bitcoin ಕೇಸ್ ಇಡೀ ದೇಶದಾದ್ಯಂತ ದೊಡ್ಡ ಮಟ್ಟದ ಸಂಚಲನವನ್ನ ಸೃಷ್ಟಿಸಿದಂತಹ ಕೇಸ್. ಇದೇ ಕೇಸಲ್ಲಿ ಹಲವರು ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಬಂಧನ ಆಗಿದ್ರು. ಇದರ ಮಧ್ಯೆ ಯೂತ್ ಕಾಂಗ್ರೆಸ್ ಮುಖಂಡ ನಲಪಾಡ್ಗೂ SIT ಶಾಕ್ ಕೊಟ್ಟಿದೆ.
bitcoin ಕೇಸ್ನಲ್ಲಿ ನಲಪಾಡ್ಗೆ ನೋಟಿಸ್. ಬಂಧನ ಭೀತಿಯಲ್ಲಿ ಯೂತ್ ಕಾಂಗ್ರೆಸ್ ಮುಖಂಡ. bitcoin ಕೇಸ್ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಮೊದಲಿಗೆ ಈ ಕೇಸನ್ನ ಸಿಸಿಬಿ ತನಿಖೆ ಮಾಡಿತ್ತು. ಬಳಿಕ ಸರ್ಕಾರ ಪ್ರಕರಣದ ತನಿಖೆಗೆ SIT ರಚನೆ ಮಾಡಿತ್ತು. ಅಲ್ಲದೆ ಕೇಸ್ನ ಮಾಸ್ಟರ್ ಮೈಂಡ್ ಶ್ರೀಕಿನ ವಿಚಾರ ಮಾಡಿದಾಗ ಹಲವು ಸ್ಫೋಟಕ ವಿಚಾರಗಳು ಹೊರಬಂದಿತ್ತು. ಈ ವೇಳೆ ಹ್ಯಾಕರ್ ಶ್ರೀಕಿ ಜೊತೆ ನಲಪಾಡ್ಗೂ ಸಂಪರ್ಕ ಹಾಗೂ ವ್ಯವಹಾರ ಇರೋದು ಬಯಲಾಗಿತ್ತು. ಹೀಗಾಗಿ ನಲಪಾಡ್ಗೆ ಒಂದು ಬಾರಿ ನೋಟಿಸ್ ಕೊಟ್ಟು ವಿಚಾರಣೆ ಕೂಡ ಮಾಡಲಾಗಿತ್ತು. ಆದ್ರೆ ಈಗ ನಲಪಾಡ್ಗೆ ಕೇಸ್ನ ಆರೋಪಿ ಮಾಡಲಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ SIT ನೋಟಿಸ್ ನೀಡಿದೆ. ವಿಚಾರಣೆಗೆ ಗೈರಾದ್ರೆ ಬಂಧನ ಮಾಡುತ್ತಾ SIT. ಇನ್ನು ಶಾಸಕ ಹ್ಯಾರಿಸ್ ಪುತ್ರ ನಲಪಾಡ್ಗೆ ಇದೇ ಫೆಬ್ರವರಿ ಏಳರಂದು ಖುದ್ದು ವಿಚಾರಣೆಗೆ ಹಾಜರಾಗುವುದಕ್ಕೆ SIT ನೋಟಿಸ್ ನೀಡಿದೆ. ಹೀಗಾಗಿ ನಲಪಾಡ್ಗೆ ಬಂಧನದ ಭೀತಿ ಎದುರಾಗಿದೆ. ಇತ್ತ SIT ನೋಟಿಸ್ ನೀಡ್ತಾ ಇದ್ದಂತೆ ಮುಂದೇನು ಮಾಡುವುದು ಅನ್ನೋ ಬಗ್ಗೆ ಕಾನೂನು ಸಲಹೆಗೆ ಮುಂದಾಗಿದ್ದಾರಂತೆ. ಫೆಬ್ರವರಿ ಏಳರಂದು ನಲಪಾಡ್ ವಿಚಾರಣೆಗೆ ಬರ್ತಾರಾ ಇಲ್ವಾ ಅನ್ನೋದು ಇನ್ನೂ ಕೂಡ ನಿಗೂಢ. ಇದರ ಜೊತೆಗೆ ವಿಚಾರಣೆಗೆ ಬಂದಿಲ್ಲ ಅಂದ್ರೆ SIT ನಡೆ ಏನು ಅನ್ನೋದು ಕೂಡ ನಿಗೂಢವಾಗಿ ಇದೆ. ಇದೆಲ್ಲದಕ್ಕೂ ನಾಳಿದ್ದು ಉತ್ತರ ಸಿಗಲಿದೆ. Nagaraj B Appasandra, crime bureau, Republic Kannada.
Bitcoin case ಇಡೀ ದೇಶದಾದ್ಯಂತ ದೊಡ್ಡ ಮಟ್ಟದ ಸಂಚಲನವನ್ನ ಸೃಷ್ಟಿಸಿದಂತಹ ಕೇಸ್. ಇದೇ ಕೇಸಲ್ಲಿ ಹಲವರು ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಬಂಧನ ಆಗಿದ್ರು. ಇದರ ಮಧ್ಯೆ ಯೂತ್ ಕಾಂಗ್ರೆಸ್ ಮುಖಂಡ ನಲಪಾಡ್ಗೂ SIT ಶಾಕ್ ಕೊಟ್ಟಿದೆ.
Bitcoin ಕೇಸ್ನಲ್ಲಿ ನಲಪಾಡ್ಗೆ ನೋಟಿಸ್. ಬಂಧನ ಭೀತಿಯಲ್ಲಿ ಯೂತ್ ಕಾಂಗ್ರೆಸ್ ಮುಖಂಡ. bitcoin ಕೇಸ್ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಮೊದಲಿಗೆ ಈ ಕೇಸನ್ನ ಸಿಸಿಬಿ ತನಿಖೆ ಮಾಡಿತ್ತು. ಬಳಿಕ ಸರ್ಕಾರ ಪ್ರಕರಣದ ತನಿಖೆಗೆ SIT ರಚನೆ ಮಾಡಿತ್ತು. ಅಲ್ಲದೆ ಕೇಸ್ನ ಮಾಸ್ಟರ್ ಮೈಂಡ್ ಶ್ರೀಕಿನ ವಿಚಾರ ಮಾಡಿದಾಗ ಹಲವು ಸ್ಫೋಟಕ ವಿಚಾರಗಳು ಹೊರಬಂದಿತ್ತು. ಈ ವೇಳೆ ಹ್ಯಾಕರ್ ಶ್ರೀಕಿ ಜೊತೆ ನಲಪಾಡ್ಗೂ ಸಂಪರ್ಕ ಹಾಗೂ ವ್ಯವಹಾರ ಇರೋದು ಬಯಲಾಗಿತ್ತು. ಹೀಗಾಗಿ ನಲಪಾಡ್ಗೆ ಒಂದು ಬಾರಿ ನೋಟಿಸ್ ಕೊಟ್ಟು ವಿಚಾರಣೆ ಕೂಡ ಮಾಡಲಾಗಿತ್ತು. ಆದ್ರೆ ಈಗ ನಲಪಾಡ್ಗೆ ಕೇಸ್ನ ಆರೋಪಿ ಮಾಡಲಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ SIT ನೋಟಿಸ್ ನೀಡಿದೆ. ವಿಚಾರಣೆಗೆ ಗೈರಾದ್ರೆ ಬಂಧನ ಮಾಡುತ್ತಾ SIT. ಇನ್ನು ಶಾಸಕ ಹ್ಯಾರಿಸ್ ಪುತ್ರ ನಲಪಾಡ್ಗೆ ಇದೇ ಫೆಬ್ರವರಿ ಏಳರಂದು ಖುದ್ದು ವಿಚಾರಣೆಗೆ ಹಾಜರಾಗುವುದಕ್ಕೆ SIT ನೋಟಿಸ್ ನೀಡಿದೆ. ಹೀಗಾಗಿ ನಲಪಾಡ್ಗೆ ಬಂಧನದ ಭೀತಿ ಎದುರಾಗಿದೆ. ಇತ್ತ SIT ನೋಟಿಸ್ ನೀಡ್ತಾ ಇದ್ದಂತೆ ಮುಂದೇನು ಮಾಡುವುದು ಅನ್ನೋ ಬಗ್ಗೆ ಕಾನೂನು ಸಲಹೆಗೆ ಮುಂದಾಗಿದ್ದಾರಂತೆ. ಫೆಬ್ರವರಿ ಏಳರಂದು ನಲಪಾಡ್ ವಿಚಾರಣೆಗೆ ಬರ್ತಾರಾ ಇಲ್ವಾ ಅನ್ನೋದು ಇನ್ನೂ ಕೂಡ ನಿಗೂಢ. ಇದರ ಜೊತೆಗೆ ವಿಚಾರಣೆಗೆ ಬಂದಿಲ್ಲ ಅಂದ್ರೆ SIT ನಡೆ ಏನು ಅನ್ನೋದು ಕೂಡ ನಿಗೂಢವಾಗಿ ಇದೆ. ಇದೆಲ್ಲದಕ್ಕೂ ನಾಳಿದ್ದು ಉತ್ತರ ಸಿಗಲಿದೆ. Nagaraj B Appasandra, crime bureau, Republic Kannada.
Bitcoin case ಇಡೀ ದೇಶದಾದ್ಯಂತ ದೊಡ್ಡ ಮಟ್ಟದ ಸಂಚಲನವನ್ನ ಸೃಷ್ಟಿಸಿದಂತಹ ಕೇಸ್. ಇದೇ ಕೇಸಲ್ಲಿ ಹಲವರು ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಬಂಧನ ಆಗಿದ್ರು. ಇದರ ಮಧ್ಯೆ ಯೂತ್ ಕಾಂಗ್ರೆಸ್ ಮುಖಂಡ ನಲಪಾಡ್ಗೂ SIT ಶಾಕ್ ಕೊಟ್ಟಿದೆ.
bitcoin ಕೇಸ್ನಲ್ಲಿ ನಲಪಾಡ್ಗೆ ನೋಟಿಸ್. ಬಂಧನ ಭೀತಿಯಲ್ಲಿ ಯೂತ್ ಕಾಂಗ್ರೆಸ್ ಮುಖಂಡ. bitcoin ಕೇಸ್ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಮೊದಲಿಗೆ ಈ ಕೇಸನ್ನ ಸಿಸಿಬಿ ತನಿಖೆ ಮಾಡಿತ್ತು. ಬಳಿಕ ಸರ್ಕಾರ ಪ್ರಕರಣದ ತನಿಖೆಗೆ SIT ರಚನೆ ಮಾಡಿತ್ತು. ಅಲ್ಲದೆ ಕೇಸ್ನ ಮಾಸ್ಟರ್ ಮೈಂಡ್ ಶ್ರೀಕಿನ ವಿಚಾರ ಮಾಡಿದಾಗ ಹಲವು ಸ್ಫೋಟಕ ವಿಚಾರಗಳು ಹೊರಬಂದಿತ್ತು. ಈ ವೇಳೆ ಹ್ಯಾಕರ್ ಶ್ರೀಕಿ ಜೊತೆ ನಲಪಾಡ್ಗೂ ಸಂಪರ್ಕ ಹಾಗೂ ವ್ಯವಹಾರ ಇರೋದು ಬಯಲಾಗಿತ್ತು. ಹೀಗಾಗಿ ನಲಪಾಡ್ಗೆ ಒಂದು ಬಾರಿ ನೋಟಿಸ್ ಕೊಟ್ಟು ವಿಚಾರಣೆ ಕೂಡ ಮಾಡಲಾಗಿತ್ತು. ಆದ್ರೆ ಈಗ ನಲಪಾಡ್ಗೆ ಕೇಸ್ನ ಆರೋಪಿ ಮಾಡಲಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ SIT ನೋಟಿಸ್ ನೀಡಿದೆ. ವಿಚಾರಣೆಗೆ ಗೈರಾದ್ರೆ ಬಂಧನ ಮಾಡುತ್ತಾ SIT. ಇನ್ನು ಶಾಸಕ ಹ್ಯಾರಿಸ್ ಪುತ್ರ ನಲಪಾಡ್ಗೆ ಇದೇ ಫೆಬ್ರವರಿ ಏಳರಂದು ಖುದ್ದು ವಿಚಾರಣೆಗೆ ಹಾಜರಾಗುವುದಕ್ಕೆ SIT ನೋಟಿಸ್ ನೀಡಿದೆ. ಹೀಗಾಗಿ ನಲಪಾಡ್ಗೆ ಬಂಧನದ ಭೀತಿ ಎದುರಾಗಿದೆ. ಇತ್ತ SIT ನೋಟಿಸ್ ನೀಡ್ತಾ ಇದ್ದಂತೆ ಮುಂದೇನು ಮಾಡುವುದು ಅನ್ನೋ ಬಗ್ಗೆ ಕಾನೂನು ಸಲಹೆಗೆ ಮುಂದಾಗಿದ್ದಾರಂತೆ. ಫೆಬ್ರವರಿ ಏಳರಂದು ನಲಪಾಡ್ ವಿಚಾರಣೆಗೆ ಬರ್ತಾರಾ ಇಲ್ವಾ ಅನ್ನೋದು ಇನ್ನೂ ಕೂಡ ನಿಗೂಢ. ಇದರ ಜೊತೆಗೆ ವಿಚಾರಣೆಗೆ ಬಂದಿಲ್ಲ ಅಂದ್ರೆ SIT ನಡೆ ಏನು ಅನ್ನೋದು ಕೂಡ ನಿಗೂಢವಾಗಿ ಇದೆ. ಇದೆಲ್ಲದಕ್ಕೂ ನಾಳಿದ್ದು ಉತ್ತರ ಸಿಗಲಿದೆ. Nagaraj B Appasandra, crime bureau, Republic Kannada.
Bitcoin case ಇಡೀ ದೇಶದಾದ್ಯಂತ ದೊಡ್ಡ ಮಟ್ಟದ ಸಂಚಲನವನ್ನ ಸೃಷ್ಟಿಸಿದಂತಹ ಕೇಸ್. ಇದೇ ಕೇಸಲ್ಲಿ ಹಲವರು ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಬಂಧನ ಆಗಿದ್ರು. ಇದರ ಮಧ್ಯೆ ಯೂತ್ ಕಾಂಗ್ರೆಸ್ ಮುಖಂಡ ನಲಪಾಡ್ಗೂ SIT ಶಾಕ್ ಕೊಟ್ಟಿದೆ.
Bitcoin ಕೇಸ್ನಲ್ಲಿ ನಲಪಾಡ್ಗೆ ನೋಟಿಸ್. ಬಂಧನ ಭೀತಿಯಲ್ಲಿ ಯೂತ್ ಕಾಂಗ್ರೆಸ್ ಮುಖಂಡ. bitcoin ಕೇಸ್ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಮೊದಲಿಗೆ ಈ ಕೇಸನ್ನ ಸಿಸಿಬಿ ತನಿಖೆ ಮಾಡಿತ್ತು. ಬಳಿಕ ಸರ್ಕಾರ ಪ್ರಕರಣದ ತನಿಖೆಗೆ SIT ರಚನೆ ಮಾಡಿತ್ತು. ಅಲ್ಲದೆ ಕೇಸ್ನ ಮಾಸ್ಟರ್ ಮೈಂಡ್ ಶ್ರೀಕಿನ ವಿಚಾರ ಮಾಡಿದಾಗ ಹಲವು ಸ್ಫೋಟಕ ವಿಚಾರಗಳು ಹೊರಬಂದಿತ್ತು. ಈ ವೇಳೆ ಹ್ಯಾಕರ್ ಶ್ರೀಕಿ ಜೊತೆ ನಲಪಾಡ್ಗೂ ಸಂಪರ್ಕ ಹಾಗೂ ವ್ಯವಹಾರ ಇರೋದು ಬಯಲಾಗಿತ್ತು. ಹೀಗಾಗಿ ನಲಪಾಡ್ಗೆ ಒಂದು ಬಾರಿ ನೋಟಿಸ್ ಕೊಟ್ಟು ವಿಚಾರಣೆ ಕೂಡ ಮಾಡಲಾಗಿತ್ತು. ಆದ್ರೆ ಈಗ ನಲಪಾಡ್ಗೆ ಕೇಸ್ನ ಆರೋಪಿ ಮಾಡಲಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ SIT ನೋಟಿಸ್ ನೀಡಿದೆ. ವಿಚಾರಣೆಗೆ ಗೈರಾದ್ರೆ ಬಂಧನ ಮಾಡುತ್ತಾ SIT. ಇನ್ನು ಶಾಸಕ ಹ್ಯಾರಿಸ್ ಪುತ್ರ ನಲಪಾಡ್ಗೆ ಇದೇ ಫೆಬ್ರವರಿ ಏಳರಂದು ಖುದ್ದು ವಿಚಾರಣೆಗೆ ಹಾಜರಾಗುವುದಕ್ಕೆ SIT ನೋಟಿಸ್ ನೀಡಿದೆ. ಹೀಗಾಗಿ ನಲಪಾಡ್ಗೆ ಬಂಧನದ ಭೀತಿ ಎದುರಾಗಿದೆ. ಇತ್ತ SIT ನೋಟಿಸ್ ನೀಡ್ತಾ ಇದ್ದಂತೆ ಮುಂದೇನು ಮಾಡುವುದು ಅನ್ನೋ ಬಗ್ಗೆ ಕಾನೂನು ಸಲಹೆಗೆ ಮುಂದಾಗಿದ್ದಾರಂತೆ. ಫೆಬ್ರವರಿ ಏಳರಂದು ನಲಪಾಡ್ ವಿಚಾರಣೆಗೆ ಬರ್ತಾರಾ ಇಲ್ವಾ ಅನ್ನೋದು ಇನ್ನೂ ಕೂಡ ನಿಗೂಢ. ಇದರ ಜೊತೆಗೆ ವಿಚಾರಣೆಗೆ ಬಂದಿಲ್ಲ ಅಂದ್ರೆ SIT ನಡೆ ಏನು ಅನ್ನೋದು ಕೂಡ ನಿಗೂಢವಾಗಿ ಇದೆ. ಇದೆಲ್ಲದಕ್ಕೂ ನಾಳಿದ್ದು ಉತ್ತರ ಸಿಗಲಿದೆ. Nagaraj B Appasandra, crime bureau, Republic Kannada.
Bitcoin case ಇಡೀ ದೇಶದಾದ್ಯಂತ ದೊಡ್ಡ ಮಟ್ಟದ ಸಂಚಲನವನ್ನ ಸೃಷ್ಟಿಸಿದಂತಹ ಕೇಸ್. ಇದೇ ಕೇಸಲ್ಲಿ ಹಲವರು ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಬಂಧನ ಆಗಿದ್ರು. ಇದರ ಮಧ್ಯೆ ಯೂತ್ ಕಾಂಗ್ರೆಸ್ ಮುಖಂಡ ನಲಪಾಡ್ಗೂ SIT ಶಾಕ್ ಕೊಟ್ಟಿದೆ.
bitcoin ಕೇಸ್ನಲ್ಲಿ ನಲಪಾಡ್ಗೆ ನೋಟಿಸ್, ಬಂಧನ ಭೀತಿಯಲ್ಲಿ ಯೂತ್ ಕಾಂಗ್ರೆಸ್ ಮುಖಂಡ. bitcoin ಕೇಸ್ ದೇಶಾದ್ಯಂತ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಮೊದಲಿಗೆ ಈ ಕೇಸನ್ನ ಸಿಸಿಬಿ ತನಿಖೆ ಮಾಡಿತ್ತು. ಬಳಿಕ ಸರ್ಕಾರ ಪ್ರಕರಣದ ತನಿಖೆಗೆ SIT ರಚನೆ ಮಾಡಿತ್ತು. ಅಲ್ಲದೆ ಕೇಸ್ನ ಮಾಸ್ಟರ್ ಮೈಂಡ್ ಶ್ರೀಕಿನ ವಿಚಾರ ಮಾಡಿದಾಗ ಹಲವು ಸ್ಫೋಟಕ ವಿಚಾರಗಳು ಹೊರಬಂದಿತ್ತು. ಈ ವೇಳೆ ಹ್ಯಾಕರ್ ಶ್ರೀಕಿ ಜೊತೆ ನಲಪಾಡ್ಗೂ ಸಂಪರ್ಕ ಹಾಗೂ ವ್ಯವಹಾರ ಇರೋದು ಬಯಲಾಗಿತ್ತು. ಹೀಗಾಗಿ ನಲಪಾಡ್ಗೆ ಒಂದು ಬಾರಿ ನೋಟಿಸ್ ಕೊಟ್ಟು ವಿಚಾರಣೆ ಕೂಡ ಮಾಡಲಾಗಿತ್ತು. ಆದ್ರೆ ಈಗ ನಲಪಾಡ್ಗೆ ಕೇಸ್ನ ಆರೋಪಿ ಮಾಡಲಾಗಿ ವಿಚಾರಣೆಗೆ ಹಾಜರಾಗೋದಕ್ಕೆ SIT ನೋಟಿಸ್ ನೀಡಿದೆ. ವಿಚಾರಣೆಗೆ ಗೈರಾದ್ರೆ ಬಂಧನ ಮಾಡುತ್ತಾ SIT. ಇನ್ನು ಶಾಸಕ ಹ್ಯಾರಿಸ್ ಪುತ್ರ ನಲಪಾಡ್ಗೆ ಇದೇ ಫೆಬ್ರವರಿ ಏಳರಂದು ಖುದ್ದು ವಿಚಾರಣೆಗೆ ಹಾಜರಾಗುವುದಕ್ಕೆ SIT ನೋಟಿಸ್ ನೀಡಿದೆ. ಹೀಗಾಗಿ ನಲಪಾಡ್ಗೆ ಬಂಧನದ ಭೀತಿ ಎದುರಾಗಿದೆ. ಇತ್ತ SIT ನೋಟಿಸ್ ನೀಡ್ತಾ ಇದ್ದಂತೆ ಮುಂದೇನು ಮಾಡುವುದು ಅನ್ನೋ ಬಗ್ಗೆ ಕಾನೂನು ಸಲಹೆಗೆ ಮುಂದಾಗಿದ್ದಾರಂತೆ. ಫೆಬ್ರವರಿ ಏಳರಂದು ನಲಪಾಡ್ ವಿಚಾರಣೆಗೆ ಬರ್ತಾರಾ ಇಲ್ವಾ ಅನ್ನೋದು ಇನ್ನೂ ಕೂಡ ನಿಗೂಢ. ಇದರ ಜೊತೆಗೆ ವಿಚಾರಣೆಗೆ ಬಂದಿಲ್ಲ ಅಂದ್ರೆ SIT ನಡೆ ಏನು ಅನ್ನೋದು ಕೂಡ ನಿಗೂಢವಾಗಿ ಇದೆ. ಇದೆಲ್ಲದಕ್ಕೂ ನಾಳಿದ್ದು ಉತ್ತರ ಸಿಗಲಿದೆ. Nagaraj B Appasandra, crime bureau, Republic Kannada.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ republic Kannada, ಇದು ನಿಮ್ಮ ಧ್ವನಿ.